ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Vijayapura ಜಿಲ್ಲಾ Talikote ತಾಲೂಕಿನ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡನೇ ಅವಧಿಯ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಜುಬೇದ ಹುಸೇನಸಾಬ್ ಜಮಾದಾರ್, ಉಪಾಧ್ಯಕ್ಷರಾಗಿ ಗೌರಮ್ಮ ಅವ್ವಣ್ಣ ಕುಂಬಾರ್ ಇವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಸಿಎಸ್ ಅಪ್ಪಾಜಿ ನಾಡಗೌಡರ, ತಾಲೂಕು ತಹಶೀಲ್ದಾರ್ ಕೀರ್ತಿ ಚಾಲಕ್, ಚುನಾವಣಾ ಅಧಿಕಾರಿಗಳು, ಪುರಸಭೆ ಮುಖ್ಯಾಧಿಕಾರಿ ಮೋಹನ್ ಜಾಧವ್, ಪುರಸಭೆಯ ಎಲ್ಲಾ ಸಿಬ್ಬಂದಿಗಳು ಹಾಗೂ ಪುರಸಭೆ ಸದಸ್ಯರಾದ ಪ್ರಭುಗೌಡ ಮರ್ದಕಲ್, ಪರಶುರಾಮ್ ತಂಗಡಗಿ, ಅಕ್ಕಮಹಾದೇವಿ ಕಟ್ಟಿಮನಿ, ಮುತ್ತಪ್ಪ ಚಮ್ಲಾಪುರ್, ನಿಂಗಣ್ಣ ಕುಂಟೋಜಿ, ಮುಸ್ತಫಾ ಚೌಧರಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಿಎಸ್ ಪಾಟೀಲ್ ಯಾಳಗಿ, ಸಿದ್ದನಗೌಡ ನವದಗಿ, ಸಂಗನಗೌಡ ಅಸ್ಕಿ, ಮೈಬೂಬ್ ಕೆಂಬಾವಿ, ಫಯಾಜ್ ಉತ್ತನಾಳ ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, Vijayapura.
Jamadar Zubair Hussain Pasha, ward number 20 ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಕುಂಬಾರ್ ಗೌರಮ್ಮ ಅವ್ವಣ್ಣ, ವಾರ್ಡ್ ನಂಬರ್ 14 ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸಲಾಗಿದೆ.
ಇಲ್ಲ, ಅಷ್ಟೇ ಅಷ್ಟೇ ಅಲ್ರಿ.
ಹಿಂದೆ ಮಾಡಿದಂಥ ತಾವು ಮಾಡಿದ್ದಲ್ಲ, ಹಿಂದಿನ ಸರ್ಕಾರದಲ್ಲಿ ಆದಂಥ ತಪ್ಪುಗಳನ್ನು ನಾವು ಪುನರುಚ್ಚರಿಸೋದು ಬೇಡ. ಅದನ್ನು ತಿದ್ದುಕೊಂಡು ಜನರಿಗೆ ನ್ಯಾಯ ಕೊಡೋದ್ರಲ್ಲಿ ನಮ್ಮ ಮೂಲ ಆದ್ಯತೆಯನ್ನು ಇಟ್ಕೊಂಡು ನಾವು ಮುಂದುವರಿಯೋಣ. ನಾವು ಜನರ ಭಾವನೆಗಳಿಗೆ ಸ್ಪಂದಿಸೋಣ. ಆ ರೀತಿಯಲ್ಲಿ ನನ್ನ ಸಹಾಯ ಸಹಕಾರ ಯಾವ ಸಂದರ್ಭದಲ್ಲಿ ಬೇಕು, ನಾನು ಖಂಡಿತವಾಗಿ ನಿಮ್ಮ ಜೊತೆ ಇರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಬ್ಬ ಶಾಸಕನಾಗಿದ್ದೇನೆ ಅಂತೇಳಿ ನಾನು ಪ್ರತಿನಿತ್ಯ ನಿಮ್ಮ ಆಡಳಿತದಲ್ಲಿ ನಾನು ಮೂಗು ನುಗ್ಗಿಸ್ಲಿಕ್ಕೆ ಹೋಗುವುದಿಲ್ಲ. ನಿಮ್ಮ ಅಧಿಕಾರದ ವ್ಯಾಪ್ತಿಯೊಳಗಿರ್ತಕ್ಕಂಥ ವಿವೇಚನೆಯನ್ನು ನೀವು ಬಳಸಿ ನೀವು ಕೆಲಸವನ್ನು ಮಾಡ್ತಕ್ಕಂಥವ್ರು ಆಗ್ರಿ ಅನ್ನುವಂಥದ್ದೇ ನನ್ನ ಸಲಹೆ. ಅಂದಾಗ ಮಾತ್ರ ನಿಮಗೆ ಹೆಚ್ಚು ಜವಾಬ್ದಾರಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಈಗಾಗಲೇ 7 ಕೋಟಿ ರೂಪಾಯಿ ಅನುದಾನವನ್ನು SFC ಗ್ರಾಂಟ್ನಲ್ಲಿ ನಿಮಗೆ ನಾವು ನಿಗದಿ ಮಾಡಿದ್ದೇವೆ. 24-25 ಸಾಲಿನ SFC ಗ್ರಾಂಟ್ನಲ್ಲಿ ನಾವು 7 ಕೋಟಿ ಹಣವನ್ನು ಈ ಮುನ್ಸಿಪಾಲಿಟಿಗೆ ನಿಗದಿ ಮಾಡಿದ್ದೇವೆ. ಶೀಘ್ರವಾಗಿ ನೀವು ಅದಕ್ಕೆ ಕೂಡಲೇ ಏನಪ್ಪ ಅಂತಂದ್ರೆ ಅದಕ್ಕೆ ಕ್ರಿಯಾಯೋಜನೆಯನ್ನು ಮಾಡಿ ಒಂದು ಮೀಟಿಂಗನ್ನು ಕೂಡ ಮಾಡೋಣ. ಸರ್ಕಾರಕ್ಕೆ ಸಲ್ಲಿಸಿ ಅದರಿಂದ ಅನುಮೋದನೆ, ಸರ್ಕಾರ ಅಂದರೆ ಡೆಪ್ಟಿ ಕಮಿಷನರ್, ನಾವು ಅನುಮೋದನೆಯನ್ನು ಪಡೆದು ಕೆಲಸವನ್ನು ಪ್ರಾರಂಭ ಮಾಡೋಣ ಅನ್ನೋ ಆದ್ಯತೆ ಮೇರೆಗೆ ಮತ್ತು ಹಂಗ ಬೇಡ, ಅದು ಯಡಿಯೂರಪ್ಪಂದು.
ಹಿಂಗ್ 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 ಮಾಡ್ರಿ ಹಿಂಗ.
ಹಾಂ, ಓಕೆ.
Thanks.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.